ನಮಸ್ತೆ ಸಮಸ್ತ ನಾಡಿನ ಜನತೆಗೆ. ಮಹಾನವಮಿಯ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಸಮಸ್ತ ಕನ್ನಡ ನಾಡಿನ ಜನತೆಗೆ. ಈ ದಿನ ನಾನು ಇಲ್ಲಿ ಹುಬ್ಳಿಯಲ್ಲಿರುವ ಈ ದೇವಸ್ಥಾನದಲ್ಲಿ ನಡೆಯುವಂತಹ ವಿಶೇಷ ಪೂಜೆ ಹಾಗೂ ವಿಶೇಷ ಸೇವೆಗಳ ಬಗ್ಗೆ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಲಿಕ್ಕಿದ್ದೇವೆ. ಹಾಗಾಗಿ ಈ ಚಾನಲನ್ನು ನೋಡ್ತಾ ಇರಿ, ಆ, ಪ್ರತಿದಿನ ಈ ಚಾನಲನ್ನು ಫಾಲೋ ಮಾಡ್ತಾ ಇರಿ.
ನಮ್ಮ ಹೆಸರು ಮನೋಹರ ಸ್ವಾಮಿ ಅಂತ. ನಮ್ಮದು ಮೂಲ ಸ್ಥಳ ಅರಸೀಕೆರೆ. ಏಕೆಂದರೆ ಇಲ್ಲಿ ನಮ್ಮ ಗುರುಗಳು ಹನ್ನೆರಡು ವರ್ಷದಿಂದ ನಾವಿಲ್ಲಿ ಅವ್ರ ಹತ್ರ ಬರ್ತಾ ಇರ್ತೀವಿ. ಯಾಕೆಂದರೆ ಅವರು ಪಿ ಟಿ ಮಾಸ್ಟ್ರಾಗಿ ಎಲ್ಲ ಸೇವೆ ಸಲ್ಲಿಸಿ ಸರ್ಕಾರಿ ಶಾಲೆಯಲ್ಲಿ ಮಾಸ್ಟ್ರಾಗಿ ಹೊರ ಇದು ಮಾಡಿ ಇವತ್ತು ಇದೊಂದು ಸೇವೆ ಮಾಡಿಕೊಂಡು ತಾಯಿ ದಾನೇಶ್ವರಿ ಆಶೀರ್ವಾದದಿಂದ ಇವತ್ತು ಈ ಮಠಕ್ಕೆ ಬಂದಿದ್ದಾರೆ. ಸಾವಿರಾರು ಮಂದಿ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಏಕೆಂದರೆ ಅವರು ಕೈಗುಣದಿಂದ ತಲತಲಾಂತರದಿಂದ ಅವರು ಹಿರಿಯ ಹಿರೇಮಠ ಅಂದರೆ ಜೆ ಎಸ್ ಹಿರೇಮಠ ಅಂದರೆ ಅವರು ತಲತಲಮಾಂತರದಿಂದ ಅವರು ಗುರು ಸೇವೆ ಮಾಡಿಕೊಂಡು ದಾನೇಶ್ವರಿ ಆಶೀರ್ವಾದದಿಂದ ಇವತ್ತು ಭಕ್ತಾದಿಗಳಿಗೆ ಎಷ್ಟೋ ಮಂದಿಗೆ ಅನುಕೂಲ ಆಗೋ ರೀತಿ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಎಂಥ ಬಡ ಜನಗಳಿಗೆ ಒಂದು ಕಾಯಿಲೆ ಕಸಾರೆ ಮತ್ತೊಂದು ಮಗದೊಂದು ಏನೇ ಪ್ರಾಬ್ಲಮ್ ಆದರೂ ಕೂಡ ಗುರುಗಳಿಗೆ ಫೋನ್ ಮಾಡಿ ವಿಚಾರ ಮೂಡಿಸಿ ಅವ್ರ ಹತ್ರ ಎಲ್ಲ ಒಂದು ಗುಣಗಾನ, ಅವರಿಂದ ಒಂದು ವಿಚಾರ ತಿಳ್ಕೊಂಡು ಅವರಿಂದ ಒಂದು ಗುಣಗಾನ ಮಾಡಿಕೊಂಡು ಅವ್ರು ಹೇಳ್ದಂಥ ವಿಚಾರಗಳನ್ನ ಭಕ್ತಾದಿಗಳು ಆಲೋ ಆಲೋಚನೆ ಮಾಡಿ ಎಲ್ಲದರಿಂದ ಒಳ್ಳೆ ಗುಣದಿಂದ ಎಲ್ಲ ಆರೋಗ್ಯದಲ್ಲಿ ಆಗು ಹೋಗುವಂಥ ಕೆಲಸ ಕಾರ್ಯಗಳಲ್ಲಿ, ಆಸ್ತಿ ವಿಚಾರದಲ್ಲಿ, ಪ್ರತಿಯೊಂದು ವಿಚಾರದಲ್ಲಿ ಆಗು ಹೋಗುವ ವಿಚಾರದಲ್ಲಿ ಗುರುಗಳ ಆಶೀರ್ವಾದ ಪಡ್ಕೊಂಡು ಇವತ್ತು ಈ ಬೆಂಗೇರಿಯಲ್ಲಿ ದಾನೇಶ್ವರಿ ತಾಯಿಯಿಂದ ಎಲ್ಲರೂ ಇವತ್ತು ಸುಖವಾಗಿ ಸಂತೋಷವಾಗಿ ಸಮೃದ್ಧಿಯಿಂದ ಇದ್ದಾರೆ. ಅದೇ ರೀತಿ ನಮ್ಮ ಗುರುಗಳು ನಮ್ಮ ಜೆ ಎಸ್ ಜಗದೀಶ್ ಅವರಿಗೆ ಆ ತಾಯಿ ದಾನೇಶ್ವರಿ ಇನ್ನು ಆಯುಸ್ಸು ಆರೋಗ್ಯ ಸುಖ ಶಾಂತಿ ಸಮೃದ್ಧಿ ಕೊಟ್ಟು ಇನ್ನು ಈ ಹುಬ್ಳಿ ಧಾರವಾಡದಲ್ಲಿ ಒಳ್ಳೆಯ ಹೆಸರು ಮಾಡಲಿಕ್ಕೆ ಆ ತಾಯಿ ದಾನೇಶ್ವರಿ ಒಳ್ಳೇದು ಮಾಡಲಿ. ಧನ್ಯವಾದಗಳು.